ಹೊಳಲ್ಕೆರೆ ತಾಲೂಕಿನ ತೋಟವೊಂದರಲ್ಲಿ ಅಡಿಕೆ ಶೆಡ್ ನಿರ್ಮಾಣದ ಸಮಯದಲ್ಲಿ ಕಬ್ಬಿಣದ ಕಂಬ ನೆಡುವಾಗ ಆಕಸ್ಮಿಕವಾಗಿ ವಿದ್ಯುತ್ ತಂತಿ ತಗುಲಿ ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ ಹೊಳಲ್ಕೆರೆ ತಾಲೂಕಿನ ಕಾಳಘಟ್ಟ ಗ್ರಾಮದ ಜಮೀನೊಂದರಲ್ಲಿ ಸಂಭವಿಸಿದೆ. ಜಮೀನ್ ಮಾಲೀಕ ನಾಗರಾಜಪ್ಪ ಇವರ ಮಗ ಗ್ಯಾರೆಹಳ್ಳಿ ಶ್ರೀನಿವಾಸು ಹಾಗೂ ಕಬ್ಬಿಣದ ಶೆಡ್ ನಿರ್ಮಾಣದ ಕಾರ್ಮಿಕರಾದ ದಾವಣಗೆರೆ ನಜೀರ್ ಮತ್ತು ಫಾರೂಕ್ ಮೃತಪಟ್ಟ ದುರ್ದೈವಿಗಳು. ಗ್ಯಾರಹಳ್ಳಿ ನಾಗರಾಜ್ ಅವರಿಗೆ ಹೊಳಲ್ಕೆರೆ ತಾಲೂಕಿನ ಕಾಳಘಟ್ಟ ಗ್ರಾಮದಲ್ಲಿ ಹನ್ನೊಂದು ಎಕರೆ ತೋಟವಿದೆ. ತೋಟದಲ್ಲಿ ನೂರ ಇಪ್ಪತ್ತು ಅಡಿ ಕಾಂಪೌಂಡ್ ಇದ್ದು, ಅದರಲ್ಲಿ ಅಡಿಕೆ ಸಂಸ್ಕರಣೆ ಮಾಡುವ ಉದ್ದೇಶದಿಂದ ತಗಡಿನ ಶೆಡ್ ಅನ್ನು ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಶೆಡ್ ಅನ್ನು ನಿರ್ಮಾಣ ಮಾಡುವ ಹಂತದಲ್ಲಿ ಕಂಬ ನೆಡುವ ವೇಳೆಯಲ್ಲಿ ಶೆಡ್ ಮೇಲೆ ಹಾದು ಹೋಗಿರುವ ವಿದ್ಯುತ್ ತಂತಿಯು ಕಂಬಕ್ಕೆ ತಗುಲುವ ಅಂದಾಜು ಇಲ್ಲದೆ ಕಂಬವನ್ನು ಎತ್ತಿದಾಗ ಕಂಬಕ್ಕೆ ವಿದ್ಯುತ್ ತಂತಿ ತಗುಲಿ ಮೂವರು ವಿದ್ಯುತ್ ಪ್ರವಹಿಸಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಎಂದು ದಾವಣಗೆರೆ ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯರು ತಿಳಿಸಿದ್ದಾರೆ. ಸಂಬಂಧ ಚಿತ್ರದುರ್ಗದ ಡಿವೈಎಸ್ಪಿ ದಿನಕರ್ ಹಾಗೂ ಹೊಳಲ್ಕೆರೆ ಸಿಪಿಐ ಚಿಕ್ಕಣ್ಣ ಮತ್ತು ಚಿಕ್ಕಜಾಜೂರು ಪೊಲೀಸ್ ಠಾಣೆಯ ಪಿಎಸ್ಐ ನೇತ್ರಾವತಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣವನ್ನು ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ.